ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಾರದಾ ಶರತ್ ಕುಮಾರ್ ಮಾತಾಡ್ತಿರೋದು Sihikanasu ಚಾನಲ್ನಿಂದ. ನಮ್ಮ ಕಡೆ ಮಳೆ ಶುರುವಾಗಿ ಹದಿನೈದು ದಿನ ಆಯಿತು. ಜಿಟಿ ಜಿಟಿ ಮಳೆ, ಬಿಸಿಲು ಅನ್ನೋದೇ ನೋಡಿಲ್ಲ, ಸೂರ್ಯನ ಬೆಳಕೇ ಸಿಕ್ಕಿಲ್ಲ. ಈ ಮಳೆಯಲ್ಲಿ ಖುಷಿಯಾದ ವಿಷಯ ಏನಂದರೆ, ನಮ್ಗಳಿಗೆ ಅಣಬೆ ಸಿಗೋದು, ಕಳಲೆ ಸಿಗೋದು, ಕೆರೆ ಬದಿನಲ್ಲಿ ಏಡಿ ಸಿಗೋದು, ಈ ಥರದ್ದೆಲ್ಲ ತುಂಬ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ನನಗಿವತ್ತು ತುಂಬ ಅಣಬೆ ಸಿಕ್ಕಿದೆ. ಅದು ಬೇರೆ ಅಣಬೆ ಅಂತ. ಈ ಅಣಬೆಯಿಂದ ಆಗೋ ಪ್ರಯೋಜನಗಳೇನೆಂದರೆ, ಅಣಬೆನಲ್ಲಿ ಝೀರೋ ಪರ್ಸೆಂಟ್ ಕೊಲೆಸ್ಟ್ರಾಲ್ ಇದೆ, ನಾರಿನಂಶ ಇದೆ. ಇದರಲ್ಲಿ vitamin D, vitamin B two, vitamin B three ಹೇರಳವಾಗಿ ಸಿಗುತ್ತೆ. ಝೀರೋ ಪರ್ಸೆಂಟ್ ಕೊಲೆಸ್ಟ್ರಾಲ್ ಇರೋದ್ರಿಂದ ನಮ್ಮ ದೇಹದ ತೂಕನ ಕಡಿಮೆ ಮಾಡ್ಬೋದು. ಮತ್ತು ಅಣಬೆ ಉಷ್ಣಾಂಶದ ಪದಾರ್ಥ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ತಿನ್ನಿ. ಉಷ್ಣಾಂಶ ಹಿಡಿಸ್ತಲೇ ಇರೋರಿಗೆ ಬಾಯಲ್ಲಿ ಬೊಕ್ಕೆಗಳಾಗೋದೆಲ್ಲ ಕಂಡುಬರುತ್ತೆ. ಇದು ಬೇರಣಬೆ ಅಂತ. ಅಣಬೆನಲ್ಲೂ ನಾನಾ ವಿಧವಾದ ಅಣಬೆಗಳಿದೆ. ಹುತ್ತದ ಅಣಬೆ, ಮೊಟ್ಟೆ ಅಣಬೆ, ಬೇರಣಬೆ. ಇದು ಸಿಕ್ಕಿರೋದು ಬೇರಣಬೆ ನನಗೆ. ಏನಕ್ಕೆ ಅಂದರೆ ಇದು ಬೇರು ತುಂಬ ಉದ್ದ ಇರುತ್ತೆ, ಅದರಿಂದ ಇದನ್ನು ಬೇರಣಬೆ ಅಂತಾರೆ. ಮಳೆಗಾಲದಲ್ಲಿ ಮಳೆ ತುಂಬ ಇರೋದ್ರಿಂದ ಹದಿನೈದು ದಿನದಿಂದ ಮಳೆ ಸತತವಾಗಿ ಬಂದಿದೆ, ಹಾಗಾಗಿ ಅಣಬೆನೂ ಇದೆ. ಮಕ್ಳಿಗೆ ಇದು ತಿನ್ನೋ ಅಣಬೆ ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಸುಮಾರು ಒಂದು ಎರಡು ಮೂರು ಕೆ ಜಿಯಷ್ಟು ಅಣಬೆನೆಲ್ಲ ಕಿತ್ತು ವೇಸ್ಟ್ ಮಾಡಿ ಎಲ್ಲ ಚೆಲ್ಲಂಪಿಲ್ಲಿ ಮಾಡಿದ್ದಾರೆ. ಇದು ನನಗಿಷ್ಟು ಅಣಬೆ ಸಿಕ್ತು. ಆಲ್ರೆಡಿ ಇದು ಒಂದಿನ ಆಗಿದೆ ಅನಿಸುತ್ತೆ ಹುಟ್ಟಿ. ಇನ್ನು ಛತ್ರಿ ಎಲ್ಲ ತುಂಬ ಹಾಳಿದ್ರೆ ಛತ್ರಿ ಒಳಗಡೆ ಎಲ್ಲ ಹುಳ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅಣಬೆನ ತಗೊಂಡು ತೆಗೆದಿನ ದಿನವೇ ಕ್ಲೀನ್ ಮಾಡ್ಕೊಂಡು ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇಡೋದ್ರಿಂದ ಅಣಬೆಯಿಂದ ಏನೂ ಯೂಸ್ ಆಗೋಲ್ಲ, ಕೆಟ್ಟೋಗ್ಬಿಡುತ್ತೆ ಅಣಬೆ. ಅದರಿಂದ ತಂದಿದ್ದ ದಿನವೇ ಯೂಸ್ ಮಾಡಿ. ನಮಗೆ ಮಳೆಗಾಲ ಬಂತಂದರೆ ಭಾಳ ಖುಷಿ. ಅವಾಗೆಲ್ಲ ಹುತ್ತದ ಮೇಲೂ ಅಣಬೆಗಳೆಲ್ಲ ಸಿಗೋದು, ಅದನ್ನು ಹುತ್ತದ ಅಣಬೆ ಅನ್ನೋರು. ಮತ್ತು ಮೊಟ್ಟೆ ಥರ ಸಿಗೋದು, ಅದನ್ನು ಮೊಟ್ಟೆ ಅಣಬೆ ಅನ್ನೋರು. ಇದು ಬೇರು ಉದ್ದ ಇರೋದ್ರಿಂದ ಇದನ್ನು ಬೇರೆ ಅಣಬೆ ಅಂತಾರೆ. ನೋಡಿ, ಇದು ಛತ್ರಿ ಬಿಡಿಸಿದಾಗ ಈ ರೀತಿ ಇದೆ. ಇದೇನಪ್ಪ ಕೈಯೆಲ್ಲ ಎಷ್ಟೊಂದು ಗಲೀಜಾಗಿದೆ ಅನ್ಕೋಬೇಡಿ, ಅಣಬೆ ಕೀಳಕ್ಕೆ ಹೋಗಿರೋದ್ರಿಂದ ಕೆಮ್ಮಣ್ಣು, ಮಣ್ಣಿನ ಅಣಬೆ. ನೋಡಿ, ಬೇರೆ ಎಷ್ಟು ಉದ್ದ ಇದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮುರಿದು ಬಿಡಿಸಿಟ್ಟಿರೋದು ಅಣಬೆ ಈ ರೀತಿ ಇಟ್ಟಿದ್ದೀನಿ. ಬೇರನ್ನು ಸಹ ವೇಸ್ಟ್ ಮಾಡೋಂಗಿಲ್ಲ. ಕಾಂಡನ ಕಟ್ ಮಾಡಿ ನಾಲ್ಕು ಭಾಗ ಮಾಡಿದ್ದೀನಿ ನೋಡಿ. ಇದೇ ಕಾಂಡ, ಇದೇ ಬೇರು. ನಾಲ್ಕು ಭಾಗ ಮಾಡಿ ಓಪನ್ ಮಾಡಿ ಇಟ್ಟಿದ್ದೀನಿ. ಇದು ಅದರ ಛತ್ರಿ. ಚೆನ್ನಾಗಿದೆ, ಬಳಸೋದಕ್ಕೆ ಪ್ರಯತ್ನ ಪಡಿ. ಅಣಬೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುದ್ಧವಾಗಿ ತೊಳೆದಿಟ್ಟಿದ್ದೀನಿ. ತೊಳೆಯೋದಕ್ಕೆ ಸ್ವಲ್ಪ ಸಮಯ ಬೇಕು. ಛತ್ರಿ ಒಳಗೆಲ್ಲ ಮಣ್ಣು ಸೇರ್ಕೊಂಡಿರುತ್ತೆ. ಏನೋ ಅಪರೂಪಕ್ಕೆ ಸಿಕ್ತು ಅಂತ ಮಣ್ಣು ಗಿಣ್ಣು ಎಲ್ಲ ಮಾಡ್ಕೊಂಡು ತಿನ್ನೋಕೆ ಹೋಗಬೇಡಿ. ಆದಷ್ಟು ನೀಟಾಗಿ ತೊಳೆದು ಎತ್ತಿಟ್ಕೊಳ್ಳಿ. ನೋಡಿ, ತೊಳೆದಿದ್ದೀನಿ, ಯಾವ ರೀತಿ ಬೆಳ್ಳು ಕಾಣಿಸ್ತಾ ಇದೆ. ಮಾಲಲ್ಲೆಲ್ಲ ಸಿಗೋ ಅಂಥ ಅಣಬೆಗಳನ್ನೆಲ್ಲ ತಂದು ಮಾಡ್ಕೊಂಡು ತಿಂದು ತಿಂದು ಸಾಕಾಗೋಗಿದೆ. ಇದೆಲ್ಲ ಅಪರೂಪಕ್ಕೆ ಸಿಗೋ ಅಂಥದ್ದು, ವರ್ಷಕ್ಕೊಂದು ಸಲ ಸಿಗೋ ಅಂಥದ್ದನ್ನೆಲ್ಲ ನಾವು ಬಳಸ್ಕೋಬೇಕು. ಯಾವುದನ್ನು ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಈ ವರ್ಷ ಎಲ್ಲಿ ಅಣಬೆ ಸಿಕ್ಕುತ್ತೆ ಅದನ್ನೇ ನೆಕ್ಸ್ಟ್ ಇಯರ್ ಅದೇ ಜಾಗದಲ್ಲಿ ಹೋಗಿ ನೋಡಿದ್ರೆ ಮತ್ತೆ ಅದೇ ರೀತಿ ಅಣಬೆ ಸಿಗುತ್ತೆ. ಅದನ್ನು ಕಾಯ್ತಾ ಇರಬೇಕು. ಈಗ ಅಣಬೆ ಸಾಂಬಾರಿಗೆ ಬೇಕಾದಂಥ ಪದಾರ್ಥಗಳು: ಅರಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಟೊಮೆಟೊ, ಈರುಳ್ಳಿ, ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ. ಇದು ಸಾಂಬಾರು ಪುಡಿ ಇಷ್ಟನ್ನೆಲ್ಲ ನಾನು ಬಳಸಲ್ಲ, ನಿಮಗೆ ತೋರಿಸೋದಕ್ಕಷ್ಟೇ ಇಟ್ಟಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾನು ಹಾಕೊಳ್ಳೋದು ಬಳಸೋದಕ್ಕೆ ಶುರು ಮಾಡ್ತೀನಿ. ಇದಕ್ಕೆ ತುಂಬ ಪದಾರ್ಥ ಬೇಡ, ತುಂಬ ಮಸಾಲೆ ವಸ್ತುಗಳು ಬೇಡ, ಏನು ಬೇಡ, ಸಿಂಪಲಾಗಿ ಮಾಡೋ ಅಂಥದ್ದು. ಖಾರ ಚಟ್ನಿ ಏನು ಬೇಕಾಗಿಲ್ಲ, ಖಾರ ರುಬ್ಬಬೇಕು, ಕಾಯಿ ತುರಿಬೇಕು, ಅದ್ಯಾವುದೂ ಬೇಡ. ಸಿಂಪಲಾಗಿ ಇಷ್ಟು ಪದಾರ್ಥ ಇದ್ದರೆ ನಾವು ಅಣಬೆ ಸಾಂಬಾರನ್ನ ಮಾಡ್ಬೋದು. ಈಗ ಸಣ್ಣ ಉರಿನಲ್ಲಿ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ನಾವು ಸ್ವಲ್ಪ ಎಣ್ಣೆನ ಹಾಕೋಬೇಕು. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟು, ಅಣಬೆ ಪ್ರಮಾಣ ಜಾಸ್ತಿ ಇದೆ, ಅದರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟಿರುತ್ತೆ ನೋಡಿ, ನೀವು ಬಳಸೋದಕ್ಕೆ ಇಟ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಸಿಡಿಯೋದಕ್ಕೆ ಶುರುವಾಗುತ್ತೆ. ಸಾಸಿವೆ ಸಿಡಿಯೋದಕ್ಕೆ ಶುರುವಾಗ್ತಿದ್ದಂಗೆ ಕರ್ಬೇವಿನ ಸೊಪ್ಪು ಹಾಕೋಬೇಕು. ಕರ್ಬೇವಿನ ಸೊಪ್ಪನ್ನೆಲ್ಲ ಫ್ರೈ ಆಗ್ತಾ ಇರಬೇಕು. ಕರ್ಬೇವಿನ ಸೊಪ್ಪೆಲ್ಲ ಸಿಡಿಯೋದಕ್ಕೆ ಶುರು ಆಗ್ತಿದ್ದಂಗೆ ನಾವು ಅದಕ್ಕೆ ಸ್ವಲ್ಪ ಹೆಚ್ಚಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವ ಈರುಳ್ಳಿ ಈರುಳ್ಳಿ ಹಾಕೊಂಡು ಬಾಡಿಸೋದಕ್ಕೆ ಫ್ರೈ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ, ಟೊಮೆಟೊ ಎಲ್ಲ ಮಧ್ಯಮ ಗಾತ್ರದ್ದು ಟೊಮೆಟೊ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ. ಹುಳಿ ಅಂಶ ಏನು ತುಂಬ ಬೇಡ ಇದಕ್ಕೆ. ಅಣಬೆಗೆ ಅಣಬೆಗೆ ಜಾಸ್ತಿ ಸಾಮಗ್ರಿಗಳು ಬೇಡ, ತುಂಬ ಈಸಿಯಾಗಿ ಮಾಡೋ ಅಂಥದ್ದು. ನೋಡಿ, ಫ್ರೈ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರೋಕ್ಕೆ ಶುರು ಆದಮೇಲೆ ಫ್ರೈ ಮಾಡ್ತಾ ಇರಬೇಕು. ಬರೋದಕ್ಕೆ ಶುರು ಆಗಬೇಕು, ಕೆಂಪು ಬಣ್ಣಕ್ಕೆ ಬರೋದಕ್ಕೆ ಶುರು ಆಗಬೇಕು. ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಸಾಸಿವೆ, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ತಾಯಿರಿ. ಈರುಳ್ಳಿ ಫ್ರೈ ಆದಮೇಲೆ ಹಾಂ ಈರುಳ್ಳಿ ಟೊಮೆಟೊ ನೀಟಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗೋಕ್ಕೆ ಶುರು ಆದಮೇಲೆ ನಾವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಬೇಕು. ನಿಮಗೆ ಎಷ್ಟು ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕು, ನಿಮ್ಮ ಹತ್ರ ಅಣಬೆ ಎಷ್ಟಿದೆ, ಎಷ್ಟು ಸಂಗ್ರಹ ಮಾಡಿದ್ದೀರಾ, ಅದಕ್ಕೆ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬಳಸ್ಕೊಳ್ಳಿ. ಮಾಲಲ್ಲಿ ಥರ ಅಂತ ಅಣಬೆಗಳನ್ನ ನೋಡಿರ್ತೀವಿ ನಾವು, ಒಳಗಡೆ ಎಲ್ಲ ಕಪ್ಪಗಾಗಿರುತ್ತೆ, ಮೇಲ್ಗಡೆ ಎಲ್ಲ ಸ್ವಲ್ಪ ಪಾಚಿ ಬಂದಂಗೆ ಇರುತ್ತೆ, ಮುಟ್ಟಿದ್ರೆ ಜಾರ್ತಾ ಇರುತ್ತೆ. ಅದನ್ನು ತಂದು ನಾವು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕಿ ತೊಳಿತೀವಿ, ಮಾಡ್ತೀವಿ. ಆಮೇಲೆ ಅದನ್ನು ಸಣ್ಣದಾಗಿ ಹೆಚ್ಚಿ ಅದನ್ನು ರೆಡಿ ಮಾಡ್ಕೊಳ್ತೀವಿ. ಆದರೆ ಅದು ಆರ್ಟಿಫಿಷಿಯಲಾಗಿ ಬೆಳೆದಿರ್ತಾರೆ. ಅದ್ರಿಗಿಂತ ಹೇರಳವಾದಂಥ ಸತ್ವಗಳಿರುತ್ತದೆ ಅಣಬೆನಲ್ಲಿ. ಹೃದಯ ರೋಗಕ್ಕೆ ಒಳ್ಳೆಯದು, ಸಕ್ಕರೆಗೆ ಕಾಯಿಲೆ ಇದ್ದವ್ರಿಗೆ ತುಂಬ ಒಳ್ಳೆಯದು.
ನಮಗೆ ಬೇಕಾದಂತಹ ಕಾರ್ಬೋಹೈಡ್ರೇಟ್ ಎಲ್ಲ ಇರುತ್ತೆ. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ತಾ ಇರ್ತೀನಿ. ನಿಮಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈಗ ಮನೇಲೇ ಮಾಡಿಟ್ಟಿರೋ ಅಂಥ ಸಾಂಬಾರು ಪುಡಿ, ನಾನು ಬೇರೆ ಮಸಾಲೆ ಯಾವುದನ್ನು ಬಳಸ್ತಾ ಇಲ್ಲ, ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಹಾಕಿದ್ಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಫ್ರೈ ಮಾಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಅಂಶ ಹೋಗೋವರೆಗೂ ಹಸಿ ಅಂಶ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬಾಡಿಸಿ ಫ್ರೈ ಮಾಡಿ ಆಮೇಲೆ ನೀವು ಇದಕ್ಕೆ ಅಣಬೆನ ಹಾಕಬೇಕು. ನೋಡಿ, ಅಣಬೆ ಹಾಕ್ತಾಯಿದ್ದೀನಿ. ಅಪರೂಪಕ್ಕೆ ಸಿಗೋ ಅಂಥದ್ದು ನಮಗೆ ಇದನ್ನೆಲ್ಲ. ಹಿಂದೆ ಎಲ್ಲ ಇದನ್ನೇ ಕಾಯುವು ನಾವು. ಈ ವರ್ಷದಲ್ಲಿ ನನಗಿದು ಎರಡನೇ ಸಲ ಸಿಗ್ತಾ ಇರೋದು ಅಣಬೆ. ಮೊದಲೆಲ್ಲ ಒಂದು ಎರಡು ಸಿಕ್ಕಿತ್ತು, ಈ ಸಲ ತುಂಬ ಸಿಕ್ಕಿದೆ. ಅಣಬೆಗೆ ನೀರಿನ ಅಣಬೆಲೇ ನೀರಿನ ಅಂಶ ಬಿಡೋದ್ರಿಂದ ಇದಕ್ಕೆ ನೀರನ್ನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಫ್ರೈ ಮಾಡ್ತಾಯಿದ್ರೆ ತಾನಾಗೆ ನೀರನ್ನೆಲ್ಲ ಬಿಡ್ತಾ ಬರುತ್ತೆ. ನಿಧಾನ ಕೈಯಾಡಿ ಫ್ರೈ ಮಾಡ್ತಾಯಿರಿ. ನೀವು ಜೋರಾಗಿ ಕೈ ಆಡಿದ ತಕ್ಷಣ ಅಣಬೆ ಏನು ಕಲಸೋಗೋದಿಲ್ಲ. ಅದು ನೋಡೋದಕ್ಕೆ ಸ್ಮೂತ್ ಇದ್ರೂ ಅದು ಬೇಯಿಸ್ತಿದ್ರೆ ಗಟ್ಟಿ ಇರುತ್ತೆ. ನೀವು ಬೇಯಿಸ್ತಾ ಇದ್ರೂ ಸ್ವಲ್ಪ ರಫ್ ಆಗಿರುತ್ತೆ, ತಿನ್ನುವಾಗ್ಲೂ ಸಹ ಗೊತ್ತಾಗುತ್ತೆ ತುಂಬ ಕೈ ಆಡ್ತಿದ್ರ ಅಂತ. ಅದು ಕಲಸೋಗೋದಿಲ್ಲ, ಭಯ ಪಡಬೇಡಿ, ಕೈ ಆಡಿಸ್ತಾ ಇರಿ. ನೋಡಿ, ನೀರಿನ ಅಂಶ ಬಿಡೋದಕ್ಕೆ ಶುರುವಾಗ್ತಾ ಇದೆ. ಅಣಬೆನ ಕೆಲವರು ಅದನ್ನು ಮಾಂಸಾಹಾರಿ ಅಂದ್ಕೊಳ್ತಾರೆ. ನೋಡಿ ನೀರು ಎಷ್ಟಾಯಿತು ಅಂತ. ಕೆಲವರು ಸಸ್ಯಾಹಾರಿ ಅಂದ್ಕೊಳ್ತಾರೆ. ನಮಗೆಲ್ಲ ಇತ್ತು ಪಾಠದಲ್ಲಿ, ಹೂ ಬಿಡದ ಸಸ್ಯ ಯಾವುದು ಅಂದರೆ ಹೂ ಬಿಡದ ಸಸ್ಯ ಅಣಬೆ ಅಂತ. ಆ ಅಣಬೆ ಒಂದು ಮಾಂಸಾಹಾರಿನೂ ಅಲ್ಲ, ಸಸ್ಯಾಹಾರಿನೂ ಅಲ್ಲ, ಅದು ಒಂದು ಫಂಗಸ್ ಜಾತಿಗೆ ಸೇರಿರೋ ಅಂಥದ್ದು. ಆದ್ದರಿಂದ ಅದನ್ನು ನಾವು ತಿನ್ನಲ್ಲ, ವೆಜ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ ಅಂದ್ಕೊಂಡು ಮಾ ಅಂದ್ಕೊಳ್ಳೋದೇನು ಬೇಡ. ಯಾರಿಗದು ಇಷ್ಟ ಆಗುತ್ತೆ ಅವರೆಲ್ಲ ತಾವಾಗೆ ತಿನ್ಕೊಂಡು ಹೋಗ್ಬೋದು. ಮತ್ತು ಯಾರಾದರೂ ಮಕ್ಕಳಿಗೆ ಹಾಲು ಉಣ್ಸೋ ಅಂಥ ತಾಯಂದಿರಿದ್ದರೆ, ಹಾಲಿನ ಪ್ರಮಾಣ ನಿಮಗೇನಾದ್ರು ಕಡಿಮೆ ಆಗಿದ್ದರೆ ಅಣಬೆನ ಸ್ವಲ್ಪ ನಿಯಮಿತವಾಗಿ ಬಳಸ್ತಾ ಬನ್ನಿ, ಎದೆ ಹಾಲು ತಾನಾಗೆ ಹೆಚ್ಚುತ್ತಾ ಹೋಗುತ್ತೆ. ನೋಡಿ, ಇದು ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೆ, ಏಕೆ ಅಂದರೆ ನಮಗೆ ಸ್ವಲ್ಪ ಊಟಕ್ಕೆ ಜಾಸ್ತಿ ಬೇಕಿತ್ತು. ಹಾಗಾಗಿ ನಿಮಗೇನಾದರೂ ಗಟ್ಟಿ ಬೇಕು ಇನ್ನೂ ಅನ್ನೋದಿದ್ದರೆ ನೀರನ್ನೇನು ನೀವು ಸೇರ್ಸೋದಕ್ಕೆ ಹೋಗ್ಬೇಡಿ, ಅದು ತಾನಾಗೇ ನೀರು ಬಿಡ್ತಾ ಬರುತ್ತೆ. ನೋಡಿ, ಇವಾಗ ಅಣಬೆ ಸಾಂಬಾರು ರೆಡಿಯಾಗಿದೆ. ನಾನು ಇದನ್ನು ಅಣಬೆ ಸಾಂಬಾರು ಜೊತೆಗೆ ಮಧ್ಯಾಹ್ನಕ್ಕೆ ಬಿಸಿ ಮುದ್ದೆ, ಅಣಬೆ ಸಾಂಬಾರು ರೆಡಿ. ಚಳಿಗೂ ಮಳೆಗೂ ಅಣಬೆ ಸಾಂಬಾರು ಜೊತೇಲಿ ಬಿಸಿ ಮುದ್ದೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಆದಷ್ಟು ನಿಮಗೂ ಎಲ್ಲಾದ್ರು ಸಿಕ್ಕಿದ್ರೆ ಅದು ತಿನ್ನೋ ಅಣಬೆನ ಅಂತ ಯಾರಿಂದನಾದ್ರು ಕೇಳಿ ತಿಳ್ಕೊಂಡು ಮಾಡಿ. ಏಕೆಂದರೆ ಅಣಬೆನಲ್ಲೂ ಕೆಲವೊಂದು ವಿಷಕಾರಿ ಅಣಬೆಗಳಿರುತ್ತೆ, ಮತ್ತು ಕೆಟ್ಟೋಗಿರುತ್ತೆ ಎರಡು ಮೂರು ದಿನ ಆದಮೇಲೆ. ಅದನ್ನೆಲ್ಲ ಬಳಸೋದಕ್ಕೆ ಹೋಗಬೇಡಿ. ಮುದ್ದೆಗಷ್ಟೇ ಅಲ್ಲ, ಅನ್ನದ ಜೊತೆಗೆ ನಾನು ಸಂಜೆ ದೋಸೆ ಜೊತೆಗೂ ಸಹ ಅಣಬೆ ಗೊಜ್ಜನ್ನು ಸ್ವಲ್ಪ ಇಟ್ಟು ಬಳಸ್ತಾ ಇದ್ದೀನಿ. ನೋಡಿ, ಸಂಜೆಗೆ ಇದು ದೋಸೆ ಅಣಬೆ ಗೊಜ್ಜು ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ. ಚಪಾತಿ, ದೋಸೆ, ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ಯಾವುದಕ್ಕಾದರೂ ಬಳಸ್ಬೋದು. ಎಲ್ಲರೂ ಇಷ್ಟಪಡ್ತೀರ. Okay, bye.